ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷಾ ವೇದಿಕೆ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರುತ್ತೇನೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯ ಹಲವಾರು ವಿಷಯಗಳ ಕುರಿತಾಗಿ ವಿಡಿಯೋಗಳನ್ನು ಮಾಡ್ತಾ ಹೋಗ್ತಾ ಇರ್ತಾನೆ. ಸ್ನೇಹಿತರೆ, ಇಂದಿನ ದಿನ ಸಹ ನಾನು ಮನೋವಿಜ್ಞಾನದ ಕುರಿತಾಗಿ ಒಂದಿಷ್ಟು ಅಂಶಗಳನ್ನು, ಪ್ರಮುಖವಾದಂಥ ಅಂಶಗಳನ್ನು ಕುರಿತಾಗಿ ನಿಮಗೆ ಇಲ್ಲಿ ನಾನು ಪ್ರೆಸೆಂಟೇಷನ್ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮನೋವಿಜ್ಞಾನದಲ್ಲಿ ಮುಖ್ಯವಾಗಿ ನಾನು ಕೆಲವೊಂದಿಷ್ಟು ಪ್ರತಿಪಾದಕರು ಮತ್ತು ಸಿದ್ಧಾಂತ ಪ್ರತಿಪಾದಕರ ಕುರಿತಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ಸುಮಾರು ಬಾರಿ ಪ್ರಶ್ನೆ ಸಹ ಬಂದಿರುವಂಥದ್ದು, ಟಿ ಟಿ ಪ್ರಶ್ನೆ ಪತ್ರಿಕೆಯಲ್ಲಾಗಿರ್ಬೋದು ಅಥವಾ ಜಿ ಪಿ ಎಸ್ ಟಿ ಆರ್ನಲ್ಲಾಗಿರ್ಬೋದು ಮತ್ತು ಎಚ್ ಎಸ್ ಟಿ ಆರ್ ಎಕ್ಸಾಮ್ನಲ್ಲಿ ಹಲವಾರು ಬಾರಿ ಈ ವಿಷಯಗಳ ಕುರಿತಾಗಿ ಕೆಲವೊಂದಿಷ್ಟು ಪ್ರಶ್ನೆ ಬಂದಿರುವಂಥದ್ದು. ಸ್ನೇಹಿತರೆ ನೋಡಿ, ನೇರವಾಗಿ ಕ್ಲಾಸಿಗೆ ಹೋಗ್ತಾ ಇದ್ದೇನೆ. ಸ್ನೇಹಿತರೆ, ಮೊದಲನೇ ಅಂಶ ಏನಂತಂದು ನೋಡಿಕೊಂಡಾಗ ಇಲ್ಲಿ ವರ್ತನವಾದದ ಪ್ರತಿಪಾದಕರು ಯಾರು ಅಂತಂದಾಗ ಜೆ ಬಿ ವಾಟ್ಸನ್ ಅವರು. ಇನ್ನು ಎರಡನೇ ಅಂಶ ನೋಡಿಕೊಂಡಾಗ ಅಂತರಾವಲೋಕನ ಪ್ರತಿಪಾದಕರು ಯಾರಂತಂದರೆ ಇ ವಿ ಟೀಚ್ನರ್. ಈ ಪ್ರಶ್ನೆ ಕುರಿತಾಗಿ ಹಲವಾರು ಬಾರಿ ಸಹ ಟಿ ಇ ಟಿಯಲ್ಲಾಗಿರ್ಬೋದು ಅಥವಾ ಜಿ ಪಿ ಎಸ್ ಟಿನಲ್ಲಾಗಿರ್ಬೋದು ಬಂದಿರುವಂಥದ್ದು. ಇನ್ನು ಮೂರನೇ ಅಂಶ ನೋಡಿಕೊಂಡಾಗ ಮಾನವೀಯವಾದದ ಪ್ರತಿಪಾದಕರು ಯಾರಂತಂದಾಗ ಅಬ್ರಹಾಂ ಮಾಸ್ಲೋ ಅವರು. ಇನ್ನು ನಾಲ್ಕನೇ ಅಂಶ ನೋಡಿಕೊಂಡಾಗ ಕಾರ್ಯವಾದದ ಪ್ರತಿಪಾದಕರು ಯಾರು ಅಂತ ಅಂದರೆ ವಿಲಿಯಂ ಜೇಮ್ಸ್ ಮತ್ತು ಜಾನ್ ಡುಯಿ ಅವರು. ಇನ್ನು ಐದನೇ ಅಂಶ ನೋಡಿಕೊಂಡಾಗ ಗೆಸ್ಟಾಲ್ಟ್ವಾದದ ಪ್ರತಿಪಾದಕರು ಯಾರಂತಂದಾಗ ಮಾರ್ಕ್ಸ್ ವರ್ದಿಮರ್, ಕೋಹ್ಲರ್, ಕರ್ಟ್ ಲೆವಿನ್ ಮತ್ತು ಕಾಪ್ಕ ಅವರು. ಈ ನಾಲ್ಕು ಅಂಶ, ಈ ನಾಲ್ಕು ವ್ಯಕ್ತಿಗಳು ಸಹ ಇಲ್ಲಿ ಇರುವಂಥದ್ದು. ಇನ್ನು ಆರನೇ ಅಂಶ ನೋಡಿಕೊಂಡಾಗ ಮನೋವಿಶ್ಲೇಷಣಾ ಸಿದ್ಧಾಂತದ ಪ್ರತಿಪಾದಕರು ಅಂತಂದರೆ ಸಿಗ್ಮಂಡ್ ಫ್ರಾಯ್ಡ್, ಈ ಮನೋವಿಜ್ಞಾನ ಪಿತಾಮಹನಾದಂಥ ಸಿಗ್ಮಂಡ್ ಫ್ರಾಯ್ಡ್ ಅವರು. ಇನ್ನು ಏಳನೇ ಅಂಶ ನೋಡಿಕೊಂಡಾಗ ಅವಲೋಕನ ಪದ್ಧತಿ ಪ್ರತಿಪಾದಕರು ಯಾರು ಅಂತಂದರೆ ಜೆ ಬಿ ವಾಟ್ಸನ್ ಅವರು. ಈ ಜೆ ಬಿ ವಾಟ್ಸನ್ ಪ್ರತಿಪಾದಿಸತಕ್ಕಂಥ ಈ ಅವಲೋಕನ ಪದ್ಧತಿಯನ್ನು ಇದನ್ನು ಇನ್ನೊಂದು ವೀಕ್ಷಣಾ ಪದ್ಧತಿ ಅಂತಲೂ ಸಹ ಇಲ್ಲಿ ಕರೆಯುತ್ತಾರೆ. ಇನ್ನು ಸ್ನೇಹಿತರೆ, ಎಂಟನೇ ಅಂಶ ನೋಡಿಕೊಂಡಾಗ ನಾನು ಈಗಾಗಲೇ ಹೇಳಿದ್ದೆ, ಮನೋವಿಜ್ಞಾನದ ಪಿತಾಮಹ ಯಾರು ಅಂತಂದರೆ ಸಿಗ್ಮಂಡ್ ಫ್ರಾಯ್ಡ್. ಅದಕ್ಕಿಂತ ಮುಖ್ಯವಾಗಿ ಸ್ನೇಹಿತರೆ, ಈ ಕೆಳಗಿನ ಅಂಶ ಒಂಬತ್ತನೇ ಅಂಶ ನೋಡಿಕೊಂಡಾಗ ಅಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರಂತಂದರೆ ಥಾರ್ನ್ ಡೈಕ್ ಅವರು. ಈ ಪ್ರಶ್ನೆ ಕುರಿತಾಗಿ ಸಹ ಹಲವಾರು ಬಾರಿ ಪ್ರಶ್ನೆ ಬಂದಿರುವಂಥದ್ದು. ಎಂಟನೇ ಅಂಶ ನೋಡಿಕೊಂಡಾಗ ನಾವಿಲ್ಲಿ ಮನೋವಿಜ್ಞಾನದ ಪ ಪಿತಾಮಹ ಅಂತಂದರೆ ಸಿಗ್ಮಂಡ್ ಫ್ರಾಯ್ಡ್ ಅವರು ಆಗ್ತಾರೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತಂದಾಗ ಥಾರ್ನ್ ಡೈಕ್ ಅವರಂತ ಕರೀತಾರೆ. ಇನ್ನು ಹತ್ತನೇ ಅಂಶ ನೋಡಿಕೊಂಡಾಗ ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಯಾರಂತಂದರೆ ಡಿ ಎಫ್ ಡಿ ಬುಕ್ಸ್ ಅವರು. ಇನ್ನು ಹನ್ನೊಂದನೇ ಅಂಶ, ವಿಕಾಸವಾದದ ಪಿತಾಮಹ ಅಂತಂದರೆ ಚಾರ್ಲ್ಸ್ ಡಾರ್ವಿನ್ ಅವರು. ಇನ್ನು ಹನ್ನೆರಡನೇ ಅಂಶ ನೋಡಿಕೊಂಡಾಗ ಸಮಾಜ ಸಾಂಸ್ಕೃತಿಕ ಸಿದ್ಧಾಂತ ಪ್ರತಿಪಾದಕ ಅಂತಂದರೆ ವೈಗೋಟಸ್ಕಿ ಅವರು. ಈ ಪ್ರಶ್ನೆ ಕುರಿತಾಗಿ ಟಿ ಇ ಟಿಯಲ್ಲಾಗಿರ್ಬೋದು, ಜಿ ಪಿ ಎಸ್ ಟಿನಲ್ಲಾಗಿರ್ಬೋದು ಸುಮಾರು ಎರಡರಿಂದ ಮೂರು ಮೂರು ಬಾರಿ ಸಹ ಪ್ರಶ್ನೆ ಬಂದಿರುವಂಥದ್ದು. ಯಾವುದಂದರೆ ಸಮಾಜ ಸಾಂಸ್ಕೃತಿಕ ಸಿದ್ಧಾಂತ ಪ್ರತಿಪಾದಕ ಅಂತಂದರೆ ವೈಗೋಟಸ್ಕಿ ಅವರು. ಇನ್ನು ಕೆಳಗಿನ ಅಂಶ ನೋಡಿಕೊಂಡಾಗ ಹದಿಮೂರನೇ ಅಂಶ, ಇದು ಸಹ ಹಲವಾರು ಬಾರಿ ಪ್ರಶ್ನೆ ಬಂದಿರುವಂಥದ್ದು. ಮನೋಸಾಮಾಜಿಕ ಸಿದ್ಧಾಂತ ಪ್ರತಿಪಾದಕ ಅಂತಂದರೆ ಎರಿಕ್ಸನ್ ಅವರು. ಸ್ನೇಹಿತರೆ, ಯಾವುದು ಹನ್ನೆರಡನೇ ಅಂಶ ನೋಡಿಕೊಂಡಾಗ ಸಮಾಜ ಸಾಂಸ್ಕೃತಿಕ ಸಿದ್ಧಾಂತ ಪ್ರತಿಪಾದಕ ವೈಗೋಟಸ್ಕಿ ಅವರು. ಇನ್ನು ಮನೋಸಾಮಾಜಿಕ ಸಿದ್ಧಾಂತ ಪ್ರತಿಪಾದಕ ಅಂತಂದರೆ ಎರಿಕ್ಸನ್ ಅವರು. ಇನ್ನು ಹದಿನಾಲ್ಕನೇ ಅಂಶ ನೋಡಿಕೊಂಡಾಗ ಅಲ್ಲಿ ನೈತಿಕ ವಿಕಾಸ ಸಿದ್ಧಾಂತ ಪ್ರತಿಪಾದಕರಂತಂದರೆ ಲಾರೆನ್ಸ್ ಕೋಲ್ಬರ್ಗ್ ಅವರು. ಇನ್ನು ಹದಿನೈದನೇ ಅಂಶ ನೋಡಿಕೊಂಡಾಗ ಬಂಧವಾದ ಪ್ರತಿಪಾದಕ. ನೋಡಿ ಸ್ನೇಹಿತರೆ, ಇಲ್ಲಿ ಮೂರು ರೀತಿ ಇರ್ತಕ್ಕಂಥ ಸಿದ್ಧಾಂತಗಳು ಸ್ವಲ್ಪವೇ ಸ್ವಲ್ಪ ಏನಪ್ಪ ಅಂದರೆ ನಮಗೆ ಕನ್ಫ್ಯೂಸ್ ಆಗ್ತಕ್ಕಂಥದ್ದು. ಹದಿನೈದನೇ ಅಂಶ ನೋಡಿಕೊಂಡಾಗ ಬಂಧವಾದದ ಪ್ರತಿಪಾದಕ ಅಂತಂದರೆ ಥಾರ್ನ್ಡೈಕ್ ಅವರು. ಇನ್ನು ಹದಿನಾರನೇ ಅಂಶ ನೋಡಿಕೊಂಡಾಗ ಅನುಬಂಧವಾದ ಪ್ರತಿಪಾದಕ ಅಂತಂದರೆ ಪಾವ್ಲೋ ಅವರು. ನೋಡಿರಿ, ಹದಿನೈದು ಅಂಶ ನೋಡಿಕೊಂಡಾಗ ಬರೀ ಬಂಧವಾದ ಪ್ರತಿಪಾದಕ ಅಂತಂದಾಗ ಥಾರ್ನ್ಡೈಕ್ ಅವರು ಬರ್ತಾರೆ. ಇನ್ನು ಅನುಬಂಧವಾದ ಪ್ರತಿಪಾದಕರಂತ ಬಂದಾಗ ಇನ್ನು ಪಾವ್ಲೋ ಅವರು ಬರ್ತಾರೆ. ಇನ್ನು ಹದಿನೇಳನೇ ಅಂಶ ನೋಡಿಕೊಂಡಾಗ ಕ್ರಿಯಾ ಪ್ರಸೂತ ಅನುಬಂಧವಾದ ಈ ಒಂದು ಸಿದ್ಧಾಂತ ಪ್ರತಿಪಾದಕರಂತಂದರೆ ಬಿ ಎಫ್ ಸ್ಕಿನ್ನರ್ ಅವರು. ಇನ್ನು ಹದಿನೆಂಟನೇ ಅಂಶ ನೋಡಿಕೊಂಡಾಗ ನಾವಲ್ಲಿ ಬೋಧನಾ ಶಮನ ಸಿದ್ಧಾಂತ ಪ್ರತಿಪಾದಕರು ಯಾರು ಅಂತಂದಾಗ ಹಲ್ ಅವರು. ಇನ್ನು ಹದಿನೆಂಟನೇ ಅಂಶ ನೋಡಿ, ಸಾಮೀಪ್ಯ ಕಲಿಕೆ ಸಿದ್ಧಾಂತ ಪ್ರತಿಪಾದಕರು ಗತ್ರಿಯವರು. ಇಪ್ಪತ್ತನೇ ಅಂಶ ನೋಡಿಕೊಂಡಾಗ ಸಂಕೇತ ಸಿದ್ಧಾಂತ, ಸಂಕೇತ ಗೆಸ್ಟಾಲ್ಟ್ ಸಿದ್ಧಾಂತ ಒಂದು ಪ್ರತಿಪಾದಕರು ಯಾರಂತಂದರೆ ಟೋಲ್ಮನ್ ಅವರು. ಇನ್ನು ಕೊನೆಯ ಅಂಶ ನೋಡಿಕೊಂಡಾಗ ಅಲ್ಲಿ ಕ್ಷೇತ್ರ ಸಿದ್ಧಾಂತ ಪ್ರತಿಪಾದಕರಂತಂದರೆ ಲೆವಿನ್ ಅವರು. ಸ್ನೇಹಿತರೆ, ಈ ಒಂದು ಇಂದಿನ ತರಗತಿಯಲ್ಲಿ ನಾನು ಮನೋವಿಜ್ಞಾನದಲ್ಲಿ ಹಲವಾರು ಬಾರಿ ಪ್ರಶ್ನೆ ಇರ್ತಕ್ಕಂಥ ಕೆಲವೊಂದು ವ್ಯಕ್ತಿಗಳ ಮತ್ತು ಮನೋವಿಜ್ಞಾನಿಗಳ ಸಿದ್ಧಾಂತ ಪ್ರತಿಪಾದಕರ ಮೇಲೆ ಇಟ್ಟುಕೊಂಡು ಈ ಒಂದು ವಿಡಿಯೋನ ಮಾಡಿದ್ದೇನೆ. ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.